ನಮಸ್ಕಾರ. ರೇಷನ್ ಚೀಲ ಬಿಸಾಕ್ತಾ ಇದ್ದೀರಾ? ಈ ಥರ ಚೀಲಗಳು ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ. ರೈಸ್ ತಂದಿರ್ತೀವಿ, ಇಲ್ಲ ರೇಷನ್ ಐಟಮ್ ಏನನ್ನ ತಂದಾಗ ಈ ಥರ ಚೀಲಗಳಲ್ಲಿ ಕೊಟ್ಟಿರ್ತಾರಲ್ಲ, ಈ ಚೀಲನೂ ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಈ ಥರ ಉದ್ದುದ್ದ ಕಟ್ ಮಾಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಉದ್ದಕ್ಕೆ ಎರಡೂ ಚೀಲನೂ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಬಿಡಿ. ಈ ಥರ ಉದ್ದ ಕಟ್ ಮಾಡಿಬಿಟ್ಟು ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡು ಎರಡೂ ಚೀಲ ಒಂದ್ರ ಮೇಲೆ ಒಂದು ಇಡಬೇಕು. ನೋಡಿ, ಒಂದು ಒಂದು ಚೀಲ ಇದೆಯಲ್ಲ, ಅದ್ರ ಮೇಲೆ ಇನ್ನೂ ಒಂದು ಚೀಲ ಸೇಮ್ ಈಕ್ವಲ್ ಆಗಿಡಿ. ಅಕಸ್ಮಾತಾಗಿ ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಸೈಡ್ಸಲ್ಲಿ ಕಟ್ ಮಾಡ್ಕೊಬಿಡಿ. ನೋಡಿ, ಒಂದು ಚೀಲ ಮೇಲೆ ಇನ್ನೂ ಒಂದು ಚೀಲ ಇಡ್ತಾ ಇದ್ದೀನಲ್ಲ, ಸೇಮ್ ಎರಡೂ ಇಟ್ಬಿಟ್ಟು ಅಕ್ ನಾನು ಮೊದಲೇ ಹೇಳಿದ್ನಲ್ಲ, ಈಕ್ವಲ್ ಆಗಿಲ್ಲ ಎರಡೂ ಅಂದರೆ ಒಂದು ಸ್ವಲ್ಪ ಲಾಸ್ಟ್ ಎಡ್ಜಸ್ಸಲ್ಲಿ ಕಟ್ ಮಾಡ್ಕೊಬಿಡಿ. ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಎರಡೂ ಈಕ್ವಲ್ ಆಗಿದೆ ನಂದು. ಅಕಸ್ಮಾತಾಗಿ ನಿಮ್ದಿಲ್ಲ ಅಂದರೆ ಸ್ವಲ್ಪ ಕಟ್ ಮಾಡ್ಕೋಬೋದು. ಈ ಥರ ಇಟ್ಬಿಟ್ಟು ಮತ್ತೆ ನೀವು ಸೇಫ್ಟಿ ಪಿನ್ ಆಗಲಿ ಗುಂಡು ಪಿನ್ ಆಗಲಿ, ಈ ಥರ ನಾನು ಸೇಫ್ಟಿ ಪಿನ್ ಹಾಕ್ಕೊತಾ ಇದ್ದೀನಿ, ಇಲ್ಲ ಗುಂಡು ಪಿನ್ ಯಾವುದಾದ್ರೂ ಹಾಕ್ಕೋಬೋದು. ಎರಡನ್ನೂ ಹಿಡ್ಕೊಂಡು ಸೇಫ್ಟಿ ಪಿನ್ ಆಗಲಿ ಗುಂಡು ಪಿನ್ ಆಗಲಿ ಲಾಸ್ಟಲ್ಲಿ ಎರಡೂ ಜೊತೆ ಸೇರಿಸ್ಕೊಂಡು ನಾನು ಹಾಕ್ಕೊಂಡಿದ್ದೀನಲ್ಲ, ಈ ಥರ ಹಾಕ್ಕೊಬಿಡಬೇಕು. ಮತ್ತು ಬಟ್ಟೆ ಪೀಸು ವೇಸ್ಟ್ದು ಯಾವುದನ್ನ ಬಟ್ಟೆ ಪೀಸ್ ಇದ್ದೇ ಇರುತ್ತಲ್ಲ, ನಮ್ಮ ಮನೇಲಿ ಈ ಥರ ಬಟ್ಟೆ ಪೀಸ್ ಹಾಗೆ ಇತ್ತು, ಇದನ್ನು ಉದ್ದುದ್ದ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಒಂದಷ್ಟುದ್ದ ಅಗಲ ಉದ್ದ, ಅದೆಷ್ಟುದ್ದ ಇದೆಯೋ ನೋಡಿಕೊಂಡು ಉದ್ದುದ್ದ ಕಟ್ ಮಾಡ್ಕೊಬಿಡ್ಬೇಕು. ನೋಡಿ, ತೋರಿಸ್ತೀನಿ ಎಷ್ಟು ಅಗಲ ಇದೆ ಅಂತ. ಉದ್ದನೂ ಸೇಮ್ ನಮ್ಮ ಚೀಲ ಎಷ್ಟಿದೆಯೋ ಅಷ್ಟು ಅಗಲನೂ ಅಷ್ಟೇ. ಮತ್ತು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಮಿಷಿನ್ ಇದೆ, ಬಟ್ಟೆ ಹೊಲಿಯೋ ಮಿಷಿನ್ ಇದೆ, ಬಟ್ಟೆ ಹೊಲಿಯೋ ಮಿಷಿನಲ್ಲಿ ಹೊಲಿಗೆ ಹಾಕ್ಕೊತೀರಂದರೆ ಹೊಲಿಗೆ ಹಾಕ್ಕೋಬೋದು. ಇಲ್ಲ ಅಂದರೆ ಸೂಜಿ ದಾರದಲ್ಲಿ ಏನು ಕಷ್ಟ ಆಗಲ್ಲ, ಸ್ವಲ್ಪ ದೂರ ದೂರವಾಗಿ ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೋಗೋದು. ನೋಡಿ, ವಿಡಿಯೋದಲ್ಲಿ ನಾನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎರಡು ಚೀಲ ಮತ್ತು ಬಟ್ಟೆ ಪೀಸು ಫೋಲ್ಡ್ ಮಾಡಿ, ಎರಡು ಫೋಲ್ಡ್ ಮಾಡಬೇಕು. ಒಂದೇ ಬಟ್ಟೆ ಪೀಸ್ನ ಈ ಥರ ಫೋಲ್ಡ್ ಮಾಡಿಟ್ಬಿಟ್ಟು ಉದ್ದ ಹೊಲ್ಕೊಂಡೋಗಿ ಸೇಮ್ ಎಷ್ಟು ಎಷ್ಟು ಉದ್ದ ಇದೆಯೋ ಅಷ್ಟುದ್ದನೂ ಹೊಲ್ಕೊಂಡು ಬರಬೇಕು. ಈ ದೊಡ್ಡ ಸೂಜಿ ಆದರೂ ತಗೋಬೋದು, ಇಲ್ಲ ಚಿಕ್ಕ ಸೂಜಿ ಆದರೂ ತಗೊಳ್ಳಿ. ನಾನು ಚಿಕ್ಕದೇ ತಗೊಂಡಿದ್ದೀನಲ್ಲ, ನೀವು ದೊಡ್ಡ ಸೂಜಿ ಇದ್ದರೆ ದೊಡ್ಡ ಸೂಜಿನೇ ತಗೊಂಡು ಸೇಮ್ ಹಿಂಗೆ ಉದ್ದ ಹೊಲ್ಕೊಂಡು ಬನ್ನಿ. ನೋಡಿ, ಈ ಥರ ಹೊಲ್ಕೊಂಡು ಬಂದುಬಿಟ್ಟ ಮೇಲೆ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ತಿರುಗಿಸ್ಬಿಡಿ. ಒಂದು ಸೈಡು ನಾವು ನಾಲ್ಕು ಕಡೆ ಬಟ್ಟೆ ಪೀಸು ಹೊಲ್ದು ಬಿಟ್ವಿ, ಮತ್ತು ಇನ್ನೊಂದು ಸೈಡು ಈ ಬಟ್ಟೆ ಪೀಸ್ನು ಫೋಲ್ಡ್ ಮಾಡ್ಕೋಬೇಕು. ಸೇಮ್ ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಫೋಲ್ಡ್ ಮಾಡಿ ಹೊಲ್ದು ಬಿಟ್ಟರೆ ಈ ಥರ ಇರುತ್ತೆ. ನನಗೇನು ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ, ಒಂದು ಹದಿನೈದು ನಿಮಿಷ ತಗೊಂಡು. ಫ್ರೀ ಇರೋವಾಗ ಚೀಲ ಅಂತೂ ಇರುತ್ತೆ, ಹಳೆ ಬಟ್ಟೆಗಳಿರುತ್ತೆ, ಇದರಲ್ಲಿ ಸಿಂಪಲ್ಲಾಗಿ ಎರಡು ಚೀಲ ಹಾಕಿ ನೀವೇ ಮಾಡ್ಕೋಬೋದು. ನಮ್ಮ ಮನೇಲಿ ನಾನು ಇದನ್ನು ಹೆಂಗೆ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಇವಾಗ ಚಿಕ್ಕ ಮಕ್ಕಳಿದ್ದಾರೆ, ಹಾಸಿಗೆ ಮೇಲೆ ರಿಸೆಸ್ ಮಾಡಿಬಿಡ್ತಾರೆ ಅನ್ನೋವಾಗ ಹಾಸಿಗೆ ಮೇಲೆ ಇದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಬೆಡ್ಶೀಟ್ ಹಾಕಿ ಮಲಗಿಸಿ, ಹಾಸಿಗೆ ಗಲೀಜಾಗ್ದಿರಾ ನೀಟಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ನಾ ಮಕ್ಕಳಿಗೆಲ್ಲ ಇದನ್ನು ಕೆಳಗಡೆ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಬೆಡ್ಶೀಟ್ ಹಾಕಿಡ್ತೀನಿ. ಮತ್ತು ಮಕ್ಕಳೆಲ್ಲ ಓದ್ಕೊತಾರೆ, ಅವ್ರ ಬುಕ್ಸು ಮತ್ತು ಟೇಬಲ್ ಇಕ್ಕೊಂಡು ಬರ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ.
ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ನೀರೆಲ್ಲ ಸೋರ್ತಾ ಇರುತ್ತಲ್ಲ, ಇದನ್ನು ಬುಟ್ಟಿನೆತ್ತಿ ಅದ್ರ ಮೇಲೆ ಇಟ್ಬಿಡಿ. ನೀರೆಲ್ಲ ಸೋರೋದ್ಮೇಲೆ ಆಚೆ ಎತ್ಕೊಂಡೋಗಿ ಒಣಗಿಸ್ಬಿಡಿ ಆ ಚೀಲನೂ ನೀಟಾಗಿ. ಮತ್ತು ಇದು ವಾಷೆಬಲ್, ನಿಮಗೆ ವಾಶ್ ಕೂಡ ಮಾಡ್ಕೋಬೋದು. ಮತ್ತು ಬಿಸಿಲಲ್ಲೆಲ್ಲ ಕಾಳೆಲ್ಲ ಒಣಗಿಸ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.